ಕೊರಚರಪಾಳ್ಯ ಶಾಲೆಯ ಒಂದು ಇತಿಹಾಸವನ್ನ ಮರುಕಳಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ದೇವನಹಳ್ಳಿ ಟೌನಿನ ಎಲ್ಲ ಮುಖಂಡರುಗಳ ಒಂದು ಸಮ್ಮುಖದಲ್ಲಿ ಹಳೆ ವಿದ್ಯಾರ್ಥಿಗಳಾಗಿ ಇವತ್ತು ಶತಮಾನೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ನೆಚ್ಚಿನ ಅಣ್ಣನ ಸಮಾನರಾದಂತಹ ಜಗಣ್ಣ ಜಗಣ್ಣವರೇ, ಮತ್ತೊಬ್ಬ ಅವರ ಸಹೋದರರು ಪುರಸಭೆಯ ಸದಸ್ಯರು ಆದಂತಹ ಸನ್ಮಾನ್ಯ ರಗಣ್ಣವರೇ, ಮತ್ತೊಬ್ಬ ಹಿರಿಯ ಮುಖಂಡರಾದಂಥ ರವಿ ಅಣ್ಣವರೇ, ನಮ್ಮ ನಗರ ದೇವನಹಳ್ಳಿ ಪಟ್ಟಣದ ಪುರಸಭೆಯ ಅಧ್ಯಕ್ಷರಾದಂಥ ಮುನಿಕೃಷ್ಣಪ್ಪನವರೇ, ಉಪಾಧ್ಯಕ್ಷರಾದಂಥ ಜಿ ಎ ರವೀಂದ್ರ ಅವರೇ ಮತ್ತು ಮೂರ್ತಿಯವರೇ, ಮತ್ತು ನಮ್ಮ ಹಲವಾರು ಸಮಾಜ ಸೇವೆಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಗಂಗಾಧರಣ್ಣವರೇ, ಪುಟ್ಟಣ್ಣವರೇ, ವಿಜಯಣ್ಣವರೇ, ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಈಗಾಗಲೇ ದೇವನಹಳ್ಳಿ ಟೌನ್ನಲ್ಲಿ ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿ ಹಳೆ ವಿದ್ಯಾರ್ಥಿಗಳು ಇವತ್ತು ಬಹಳ ಸಂಭ್ರಮ ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭೂತಪೂರ್ವವಾದಂತ ಶತ ಶತಮಾನಗಳವರೆಗೂ ಜ್ಞಾಪಕವಾಗಿ ಉಳಿಯುವಂತ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ದೇವನಹಳ್ಳಿಗೆ ಹೆಮ್ಮೆಯ ವಿಷಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ಇಲ್ಲಿ ಮಾತನಾಡ್ಬೇಕಾದ್ರೆ ಹೇಳಿದ್ರು ಜಗಣ್ಣವ್ರು ನಮ್ಮ ತಂದೆಯವರು, ನಾವು ಎಲ್ಲರೂ ಓದಿದ್ದೀವಿ ಅಂತ. ರವಿ ಅಣ್ಣವರು, ಎಸ್ ರಾಮಣ್ಣವರು ಕೂಡ ಈ ಶಾಲೆಯ ಶಿಕ್ಷ ವಿದ್ಯಾರ್ಥಿಯಾಗಿ ಓದಿರ್ತಕ್ಕಂಥದ್ದು. ನಮ್ಮ ಗಂಗಾಧರಣ್ಣವರು ಮತ್ತೆ ರಘಣ್ಣವರ ತಂದೆ ಹಿರಿಯರು ಕೂಡ ಈ ಶಾಲೆಯಲ್ಲಿ ಓದಿರ್ತಕ್ಕಂಥದ್ದು ಒಂದು ಇತಿಹಾಸ. ಅಂತ ಮಹಾಪುರುಷರು ಓದಿರ್ತಕ್ಕಂಥ ಶಾಲೆಯನ್ನ ನಾನು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿದಂತ ಸಂದರ್ಭದಲ್ಲಿ ಸಿ ಎಸ್ ಆರ್ ಫಂಡಿನ ಅನುದಾನದಲ್ಲಿ ಆ ಶಾಲೆಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಇವತ್ತು ಅಭೂತಪೂರ್ವವಾದ ಅದ್ಭುತವಾದಂತಹ ಒಂದು ಶಾಲೆ ನಿರ್ಮಾಣವಾಗಿದೆ, ಕಟ್ಟಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಹಬ್ಬದ ವಾತಾವರಣ, ಜಾತಿ ಭೇದ ಇಲ್ಲ, ಪಕ್ಷ ಭೇದ ಇಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ದೇವನಹಳ್ಳಿಯಲ್ಲಿ ಒಂದು ಇತಿಹಾಸ. ಆ ವೇಣುಗೋಪಾಲ ಸ್ವಾಮಿ, ಆ ಏನು ರುಕ್ಮಿಣಿ ಸತ್ಯಭಾಮ ವೇಣುಗೋಪಾಲ ಸ್ವಾಮಿ ಈ ದೇವನಹಳ್ಳಿ ಇರ್ತಕ್ಕಂಥ ಎಲ್ಲ ಕುಟುಂಬಗಳು ಆರೋಗ್ಯ, ಆಯಸ್ಸು, ಐಶ್ವರ್ಯ, ಅಧಿಕಾರ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸಿ. ಎಲ್ರಿಗೂ ನಮಸ್ಕಾರ.